ಒಂದು ವಿಷಯ ಏನಪ್ಪಾ ಅಂದ್ರ,
ಏನ್ ಹೇಳ್ಯಾರಿ ಸರ?
ಒಂದು ಊರಾಗ
ಹೌದು.
ಒಬ್ಬ ಮಾಯ ಪೂಜಾರಿ.
ಹೌದ್.
ಮಾಯನ ಪೂಜಾರಿ ಅಂದ್ರೆ ಯಂಕಂಚಿ ಅಂತ ಊರಂದ್ರೆ ಎಂಕಂಚಿನೆಲ್ಲ ಯಾವ್ದಾರ ಒಂದು ಊರು ಇರ್ಬೋದು.
ಹೌದು.
ಮಾಯನ ಪೂಜಾರಿ.
ಹೌದ್.
ಅವ ಪವಾಡ ಮಾಡ್ಯಾನ.
ಪವಾಡ ಮಾಡ್ಯಾನಲ್ರಿಪ್ಪ.
ಪವಾಡ ಮಾಡ್ಯಾನ.
ಹೌದ್.
ಅವನಿಗೆ ಊರವ್ರೆಲ್ಲರೂ ಕೂಡ್ಕೊಂಡು ಒಂದು ವಾಹನ ಕೊಟ್ಟಾರ.
ಏನ್ ಮಾಡ್ಯಾರ್ರಿ ಅಪ್ಪ? ಆ ವಾಹನನ ಕೂತ್ ತಿರ್ಗ್ಯಾನೇನ್ರಿ?
ವಾಹನ ಕೂತು ತಿರುಗಾಡನ ಬಿಟ್ಟನ ಗೊತ್ತಿಲ್ಲ.
ಹೌದ್ರಿ.
ವಾಹನ ಕೊಟ್ಟಾರ. ಆ ವಾಹನದ ಹೆಸರು ಏನು?
ಹೌದ್ ಹೌದು.
ಈ ಸದ್ ಹೆಂಗಪ್ಪ ಅಂದ್ರ,
ಹೆಂಗ್ರಿ ಅಪ್ಪ?
ನನಗ ಹುಡ್ಕಾಡಕ್ ಟೈಮ್ ಸಿಕ್ಕಿಲ್ಲ.
ಹೌದು.
ಮುಂದಿನ ಪಾಳದೊಳಗ ಬರ್ತದಂದ್ರ ಬರ್ತದ ಅಂತ ಹೇಳ್ತೀನಿ.
ಇಲ್ಲಿ ನೀ ಹೇಳ್ಬೇಕೈತಿ.
ಇರ್ಲಿಕ್ಕಂದ್ರ ಇಲ್ಲ ಅಂತ ಹೇಳ್ತೇವೆ. ಅದ್ರಾಗ ಏನದ? ಇನ್ನೊಂದು ಮಾತ.
ಹೌದ್.
ತಮ್ಮ, ಇದು ನಮ್ ಕಡೆ ಯಾವಾರ ಮುಗೀತು.
ಹೌದು.
ದೈವದವರು
ಏನ್ ಹೇಳ್ಬೇಕ್ರಿಯಪ್ಪ?
ಅವನ ಬಳಗ, ಅಪ್ಪನ ಬಳಗ, ಅಣ್ಣನ ಬಳಗ, ಅಕ್ಕನ ಬಳಗ, ತಂಗಿ ಬಳಗ, ತಮ್ಮನ ಬಳಗ ಎಲ್ಲರೂ ಇಲ್ಲಿ ಕೂಡಿರಿ.
ಹೌದ್.
ಬೋಧಾರ ಸಿದ್ದು ಇವತ್ತು ನಿಮ್ಮ ಊರಿಗೆ ಬಂದಾನ, ನಿನಗೆ ಪ್ರಶ್ನೆ ಕೇಳ್ಯಾನ.
ಹೌದು.
ನೀ ಅಂತೂ ಹೇಳಿದಿ.
ಹೌದು.
ಕರೆಕ್ಟ್ ಇತ್ತಂದ್ರ ಕರೆಕ್ಟ್ ಆಗ್ತಾನ, ತಪ್ಪಿತ್ತಪ್ಪ ಅಂದ್ರ ಅವ ಉತ್ತರ ಹೇಳ್ತಾನ. ಅವ ಹಂಗೆ ಕೇಳ್ಕೊತ ಹೋಗಿ, ನೀವು ಹಿಂಗೆ ಹೇಳ್ಕೊತ ಹೋರಿ ಅಂದ್ರ
ಹೌದು. ಇದೊಂದು ಹೇಳ.
ನಾವು ಹಿಂಗೆ ಹೇಳ್ಕೊತ ಹೋಗ್ತೇವೆ.
ಹೌದು.
ದೈವದವರು ಅವ್ರು ಕೇಳಿದ್ದೆ, ನೀವು ಹೇಳ್ಕೊತ ಅಂದ್ರೆ ಹೇಳ್ಕೊತ ಹೋಗ್ತೇವೆ.
ಏನ್ ಮಾಡ್ಬೇಕಾಗಿತ್ತಪ್ಪ?
ಇಲ್ಲ, ಅವರು ಏನೇ ನಿನ್ನ ಅಮಾವಾಸ್ಯದ ಮಠ ಮನೆಗೆ ಬೇಕಾಗಿದ್ದು ನೀವು ಅವ್ರು ಕೇಳಾರ.
ಹೌದು. ಹಾ, ನೀನು
ನೀನು ಏನಾದ್ರು ಮಾಳಿಂಗರಾಯನ ಮಠ ಮನೆ ಒಳಗ
ಹೌದು.
ಒಂದ್ ಸ್ವಲ್ಪ ಏನಾದ್ರು ಚರ್ಚೆ ಮಾಡಕ್ ಹೇಳಿ ದೈವದವ್ರ ಅಪ್ಪಣೆ ಕೊಟ್ರೆ ಮಾತ್ರ ದೈವದವ್ರು ಎಲ್ಲಾರು ಕೂತು ಟಾಳೆ ಹೊಡೆದು ನೀವೊಂದು ಕೇಳ್ತೇವೆ.
ಎಲ್ಲರೂ ತಾಳಿ ಒಳಗೆ ಮಾತಾಡ್ತಾರೆ.
ಟಾಳೆ ಹೊಡೆದ್ರಪ್ಪ ಅಂದ್ರ ನಾವು ಕೇಳ್ತೇವೆ.
ಹೌದು ಹೌದು.